Varthur Sarjapur main road ಹತ್ರ ಯಾರಿಗೆಲ್ಲ ಸೈಟ್ ಬೇಕು, 100 ಎಕರೆಲ್ಲಿ ಮಾಡಿರ್ತಕ್ಕಂಥ ಲೇಔಟ್ ಇದು. ನೀವು ನೋಡ್ತಾ ಇರೋ ಲೇಔಟ್ BMRDA RERA approved ಈ ಖಾತಾ. ಅಮ್ಯುನಿಟೀಸ್ ವಿಚಾರಕ್ಕೆ ಬಂದ್ರೆ 10 ಪಾರ್ಕ್ಗಳನ್ನ ಕೊಟ್ಟಿದ್ದಾರೆ. ನಿಮಗೆ 30 ಅಡಿಯಿಂದ 100 ಅಡಿವರೆಗೂ ಮೇನ್ ರೋಡ್ ಕೊಟ್ಟಿದ್ದಾರೆ. ವಾಟರ್ ಫೆಸಿಲಿಟೀಸ್ ಆಗಿರ್ಬೋದು, ಕರೆಂಟ್ ಫೆಸಿಲಿಟೀಸ್ ಆಗಿರ್ಬೋದು, ಹಾಗೆ ಗಿಡ ಮರಗಳು, ಅದ್ರ ಜೊತೆ 50 ಮನೆಗಳು ಕೂಡ ಇದೆ ಈ ಲೇಔಟಲ್ಲಿ ಆಲ್ರೆಡಿ. ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ MVP ಮಾತಾಡ್ತಾ ಇದ್ದೀನಿ. ಮತ್ತೊಮ್ಮೆ MVP Kannada YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಬೆಂಗಳೂರಿನ ವರ್ತೂರು ಮತ್ತು ಸರ್ಜಾಪುರ ಮೇನ್ ರೋಡ್ ಹತ್ರ ಬಂದಿದ್ದೀನಿ. ಸಾಯಿ ಮೆಟ್ರೋ ಸಿಟಿ ಅಂತಕ್ಕಂಥ ಲೇಔಟ್ ಇದು. ಸುಮಾರು 100 ಎಕರೆಯಲ್ಲಿ ಬಿಲ್ಡ್ ಆಗಿರ್ತಕ್ಕಂಥ ಲೇಔಟ್ ಇದು. ಈ ಲೇಔಟಲ್ಲಿ ಎಷ್ಟು ಸೈಟ್ಗಳಿದಾವೆ, ಏನೆಲ್ಲ ಅಮ್ಯುನಿಟೀಸ್ ಕೊಟ್ಟಿದ್ದಾರೆ, ಲೋನ್ ಆಗುತ್ತಾ, ಯಾವ ಖಾತಾ ಬರುತ್ತೆ, ಪ್ರತಿಯೊಂದು ಡೀಟೇಲ್ಸ್ನ ತಿಳಿಸ್ಕೊಡೋದಕ್ಕೆ ಸಾಯಿ ರಿನೇಟ್ ಪ್ರಾಜೆಕ್ಟ್ ಪ್ರೈವೇಟ್ ಲಿಮಿಟೆಡ್ನ ಓನರ್ ಆಗಿರ್ತಕ್ಕಂಥ ಮುನಿಕೃಷ್ಣಪ್ಪ ಸರ್ ನಮ್ಮ ಜೊತೆ ಇದ್ದಾರೆ. ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ, ಹೇಗಿದ್ದೀರಾ ಸರ್?
ನಮಸ್ಕಾರ ವಿಜಯ್, ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಸೂಪರ್ ಆಗಿದ್ದೀನಿ ಸರ್.
ಸೂಪರ್ ಆಗಿದ್ದೀರಾ ನೀವು? ಒಳ್ಳೆ super ಆಗಿರ್ಬೇಕು ನೀವು ಯಾವಾಗಲೂ.
Thank you, thank you so much sir. Sai metro city ಏನು ಸರ್, ಮುಂದ್ಗಡೆ ಆರ್ಚ್ ಆಗಿರ್ಬೋದು, ಒಳಗಡೆ ಬಂದೆ ಗ್ರೀನರಿ ಆಗಿರ್ಬೋದು, ಒಳ್ಳೆ ಒಂದು ಪಾರ್ಕ್ ಥರ ಒಂದು ರೋಡ್ ಆಗಿರ್ಬೋದು, ಎಲ್ಲ ಥರ ಫೆಸಿಲಿಟೀಸು ಕಾಣುತ್ತೆ ಅಲ್ವಾ?
ಸಿಟಿ ಹೌದು ಹೌದು, correct correct correct.
ಇದ್ರ ಬಗ್ಗೆ ಡೀಟೇಲ್ಸ್ನ ತಿಳಿಸ್ಕೊಡ್ಬೇಕಷ್ಟೇ ಈಗ.
Okay.
ಅದಕ್ಕಿಂತ ಮುಂಚೆ ಸಾಯಿ ಮೆಟ್ರೋ ಸಿಟಿ ಬಗ್ಗೆ ಹೇಳಿ sir.
Sai metro city ಅಂದರೆ ಇದು ತುಂಬ ದಿನಗಳ ಕನಸಿನ ಕೂಸು ಇದು.
ಹ್ಞೂ ಹ್ಞೂ
100 ಎಕರೆ ಮೆಗಾ ಟೌನ್ಶಿಪ್ ಇದು.
ಹ್ಞೂ ಹ್ಞೂ
ಇದರಲ್ಲಿ 7-8 ಫೇಸ್ಗಳು ಬರ್ತವೆ. ಇದರಲ್ಲಿ 8 ಫೇಸ್ಗಳು ಯಾವ ಥರ ಬರುತ್ತೆ ಅಂತ ಹೇಳಿದ್ರೆ, ಒಂದು 15 ವರ್ಷದಿಂದ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಇದರದ್ದು 15 ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ.
15 ವರ್ಷ.
ಫಸ್ಟು ನಾವು ಸ್ಟಾರ್ಟ್ ಮಾಡಿದ್ದು ಒಂದು 10 ಎಕರೆಲಿ ಸ್ಟಾರ್ಟ್ ಮಾಡಿದ್ದು ವಿಜಯ್.
ಹಾಂ ಹಾಂ ಹಾಂ
10 ಎಕರೆಲಿ ಸ್ಟಾರ್ಟ್ ಮಾಡಿದ್ದು. ಆವಾಗ ನಾವು ಮಾಡಿದ್ದಂತ ಹೇಳಿದ್ರೆ ಲೈಕ್ ಡೆವಲಪ್ಮೆಂಟ್ಸ್ದು ಏನೇನು ಡೆವಲಪ್ಮೆಂಟ್ ಅಂತ ಹೇಳಿದ್ರೆ, ರೋಡ್ ಹಾಕಿರೋದು, sanitary line, water line, electricity, ಮತ್ತು ಈ ಮರಗಳನ್ನ ಅವೆನ್ಯೂ ಸಿಟಿ ನೋಡಿ, ಇದೇ ಹೇಳುತ್ತೆ ಎಷ್ಟು ಹಳೆ ಲೇಔಟ್ ಅಂತ.
ಹ್ಞೂ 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 ಇದೆಲ್ಲ ನೀವೇ ನೆಟ್ಟಿರೋದು ಇಲ್ಲಿ?
ಇದೆಲ್ಲ ನಾವೇ ನೆಟ್ಟಿರೋದು ವಿಜಯ್. ಇದು ಇನ್ನೊಂದು ಎಕರೆ 100 ಎಕರೆಯಲ್ಲಿ ನಿಮಗೆ 45% ಓಪನ್ ಜಾಗ ಬರ್ತದೆ.
ಓಕೆ ಓಕೆ
45 ಎಕರೆಯಲ್ಲಿ ಓಪನ್ ಜಾಗ ಬರುತ್ತೆ, ಮತ್ತು 55 ಮಾತ್ರ ಬರ್ತದೆ. ಅಂದರೆ ಎಲ್ಲ ಅರ್ಧಕ್ಕರ್ಧ ಜಾಗ ಓಪನ್ ಇದೆ ಇದರಲ್ಲಿ.
ಓಕೆ.
ರೋಡು, ಪಾರ್ಕ್ಗಳು ಅದೆಲ್ಲ ಇದೆ. ಮತ್ತು ಇನ್ನೊಂದೇನೆಂದರೆ, ನಮ್ಮ ಲೇಔಟ್ ಬಿಟ್ಟರೆ ಇನ್ನೊಂದು ಸ್ವಲ್ಪ ದೂರದಲ್ಲಿ ಒಂದು ಲೇಕ್ ಇದೆ.
ಹ್ಞೂ ಹ್ಞೂ ಹ್ಞೂ
ನಮಗೆ ಲೇಔಟ್, ನಮ್ಮ ಲೇಔಟ್ ಪಕ್ಕದಲ್ಲೇ ಇನ್ನೊಂದು ಲೇಕ್ ಎಲ್ಲ ಇದೆ.
ಹ್ಞೂ ಹ್ಞೂ
ತುಂಬ 60 ಎಕರೆ ಲೇಕ್ ಅದು. ತುಂಬ ಫ್ರೆಶ್ ಗಾಳಿ, ಅಂದರೆ ಪರಿಶುದ್ಧ ಗಾಳಿ ಇಲ್ಲಿ ನೋಡಿದ್ರೆ ಒಂದು ಟ್ರಾಫಿಕ್ ಏನಿಲ್ಲ ಆ ಥರ.
ಓಕೆ, ಅದೆಲ್ಲ ಇರ್ತಕ್ಕಂಥ ಸಾಯಿ ಮೆಟ್ರೋ ಸಿಟಿ ಇದು ಅಲ್ವಾ?
ಮೆಟ್ರೋ ಸಿಟಿ. ಹೌದು ಹೌದು
ಟೋಟಲ್ 100 ಎಕರೆಲ್ಲಿ ಮಾಡಿರ್ತಕ್ಕಂಥದ್ದಲ್ಲ ಸರ್? ಎಷ್ಟು ಸೈಟ್ಸ್ ಅಂದರೆ ಆಲ್ರೆಡಿ 7 ಫೇಸ್ ಮುಗ್ದೋಗಿದೆ.
ಹೌದು ಹೌದು ವಿಜಯ್. 7 ಫೇಸ್ ಮುಗಿದೋಗಿದೆ, 8ನೇ ಫೇಸ್ಗೆ ಕಾಲಿಡ್ತಾ ಇದ್ದೀವಿ ಇವಾಗ.
ಈಗ ಜನಗಳು ತಗೊಂತಕ್ಕಂಥದ್ದು 8ನೇ ಫೇಸಲ್ಲಿ.
8ನೇ ಫೇಸ್ಗೆ ಹೋಗ್ತಾ ಇದ್ವಿ.
ಇವಾಗ 7 ಫೇಸ್ವರೆಗೂ ಎಷ್ಟು ಸೈಟ್ಸ್ ಇದ್ವು?
750 ಸೈಟ್ ಇತ್ತು.
750. ಈಗ 8 ಫೇಸ್ಗೆ ಎಷ್ಟಿದ್ದಾವೆ?
ಹೌದು. 8th ಫೇಸ್ಗೆ 100 ಸೈಟ್ ಇದೆ.
100 ಸೈಟ್ ಇದೆ.
ಹೌದು.
100ರಲ್ಲಿ ಎಲ್ಲ ಹೋಯ್ದಾವ ಆಲ್ರೆಡಿ ಸ್ವಲ್ಪ ಸೋಲ್ಡ್ ಆಗಿದೆ, ಇನ್ನು 60 ಅಷ್ಟೇ ಉಳಿದಿರ್ತಕ್ಕಂಥದ್ದು ಅಲ್ವಾ?
ಆಲ್ರೆಡಿ 40 ಸೈಟ್ ಸೇಲ್ ಆಗಿಬಿಟ್ಟಿದೆ, 60 ಅಷ್ಟೇ ಉಳ್ಕೊಂಡಿರೋದು.
ಯಾವ್ಯಾವ ಡೈಮೆನ್ಷನಲ್ಲಿ ಸಿಗುತ್ತೆ ಸರ್?
ಇಲ್ಲಿ ನಿಮಗೆ 30-40 ಸಿಗುತ್ತೆ, 30-50 ಸಿಗುತ್ತೆ.
30 40, 30 50, ಮತ್ತಿನ್ಯಾವುದು?
ಹೌದು.
40-60 ಸಿಗುತ್ತೆ, 20-30 ಸಿಗುತ್ತೆ.
ಹ್ಞೂ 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 ಆಲ್ಮೋಸ್ಟ್ ಎಲ್ಲ ಡೈಮೆನ್ಷನಲ್ಲೂ ಸಿಗುತ್ತೆ.
ಹೌದು, ಎಲ್ಲ ಡೈಮೆನ್ಷನ್ಸ್ ಇದೆ.
ಓಕೆ, ಯಾವ ಫೇಸಿಂಗ್ ಜಾಸ್ತಿ ಇರ್ತಕ್ಕಂಥದ್ದು?
ಇದು ಎಲ್ಲ ಥರ ಇದೆ. ಈಸ್ಟ್ ಫೇಸಿಂಗ್ ಇದ್ದಾವೆ, ವೆಸ್ಟ್ ಫೇಸಿಂಗ್ ಇದ್ದಾವೆ, ನಾರ್ತ್ ಸೌತ್ ಎಲ್ಲ ಮಿಕ್ಸ್ ಇದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಒಂದೇ, ಯಾಕಂದ್ರೆ ಒಂದೇ ಫೇಸ್ ಮಾಡೋಕ್ಕಾಗಲ್ಲ.
ಈಗ ಸುತ್ತಮುತ್ತ ಡೆವಲಪ್ಮೆಂಟ್ ಅಂತ ವಿಚಾರಿಸಿದೆ, ಈ ಸಾಯಿ ಮೆಟ್ರೋ ಸಿಟಿ ಸುತ್ತಮುತ್ತ ಡೆವಲಪ್ಮೆಂಟ್ ಹೇಗಿದೆ ಸರ್ ಇನ್ವೆಸ್ಟ್ಮೆಂಟ್ ಮಾಡ್ತಕ್ಕಂಥವ್ರಿಗೆ?
ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ನೋಡಿ, ಇದು IT park 12 kilometre ಇದೆ ವಿಜಯ್.
ಹ್ಞೂ
ಮತ್ತು ಇಲ್ಲಿಂದ ಎಲೆಕ್ಟ್ರಾನಿಕ್ ಸಿಟಿ ಅದು ಕೂಡ 10-12 ಕಿಲೋಮೀಟರ್ ದೂರದಲ್ಲಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಸೆಂಟ್ರಲ್ ಇದ್ದೀವಿ. ಇದು ನೋಡಿ, ವರ್ತೂರಿಂದ ಸರ್ಜಾಪುರ ಬಸ್ ಸ್ಟೇಷನಿಂದ 6.5 ಕಿಲೋಮೀಟ್ರು, ಪ್ರಿಷಿಯಸ್ ಸಿಟಿಯಿಂದ 4 ಕಿಲೋಮೀಟರ್ ಇದ್ದೀವಿ ನಾವಿಲ್ಲಿ.
ಹ್ಞೂ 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 ಹ್ಞೂ
ಮತ್ತು ವರ್ತೂರಿಂದ 6.5 ಕಿಲೋಮೀಟರ್ ಇದ್ದೀವಿ. BBMP ಲಿಮಿಟ್ಸಿಂದ ಒಂದು 2 ಕಿಲೋಮೀಟರ್ ದೂರದಲ್ಲಿದ್ದೀವಿ. ನೆಕ್ಸ್ಟ್ ಏನಾದರೂ BBMP ward divide ಆದರೆ ಇದು BBMP limits ಬರುತ್ತೆ.
ಓಕೆ, ಇನ್ವೆಸ್ಟ್ಮೆಂಟ್ ಮಾಡ್ತಕ್ಕಂಥವ್ರಿಗೆ ಕೂಡ ಒಂದು ಗುಡ್ ಆಪ್ಷನ್ಸ್ ಅಂತ ಹೇಳ್ಬೋದು ಅಲ್ವಾ?
ಹೌದು, ಗುಡ್, 100% ಗುಡ್ ಆಪ್ಷನ್ಸ್. ಹೌದು ಹೌದು.
ಓಕೆ, ಮತ್ತು ಇಲ್ಲಿ ಅಮ್ಯುನಿಟೀಸ್ ಬಂದರೆ ಏನಂತ ಕೊಟ್ಟಿದ್ದೀರಾ ಸರ್?
ಅಮ್ಯುನಿಟೀಸ್ ಬಂದರೆ ಅವ್ರಿಗೇನು ಮನೆ ಏನು ರೆಡಿ ಮನೆ ಕಟ್ಕೊಂಡಿರೋದಷ್ಟು ಸೌಲಭ್ಯಗಳು ಮಾಡಿಕೊಟ್ಟಿದ್ದೀವಿ ಅವ್ರಿಗೆ. ಏನು ಸ್ಯಾನಿಟರಿ ಲೈನ್ ಬೇಕಾ, ವಾಟರ್ ಲೈನ್ ಬೇಕಾ, ಮತ್ತು ಎಲೆಕ್ಟ್ರಿಸಿಟಿ ಬೇಕಾ, ಟಾರ್ ರೋಡ್ಸ್ ಬೇಕಾ, ಡ್ರೈನೇಜ್ ಬೇಕಾ, ರೇನ್ ಹಾರ್ವೆಸ್ಟಿಂಗ್ ಇದೆ, ಸ್ಟ್ರೀಟ್ ಲೈಟ್ಸ್ ಇದೆ, ಎಲ್ಲ ಥರ ಏನು ರೆಡಿ ಅವ್ರ ನಾಳೆ ಬಂದು ಮನೆ ಕಟ್ಕೊಂಡು ಇರ್ಬೋದು ಅಲ್ಲಿ ಅವರು.
ಹ್ಞೂ ಹ್ಞೂ ಓಕೆ, ಪಾರ್ಕ್ ಕೂಡ ಕೊಟ್ಟಿದ್ದೀರಾ?
ಹೌದು, ಪಾರ್ಕ್ಗಳು ಕೊಟ್ಟಿದ್ದೀವಿ.
ಎಷ್ಟು ಪಾರ್ಕ್ ಕೊಟ್ಟಿದ್ದೀರಾ?
ಒಂದು 10 ಪಾರ್ಕ್ ಇದೆ ಇದರಲ್ಲಿ.
10 ಪಾರ್ಕು ಈ 100 ಎಕರೆಯಲ್ಲಿ.
10 ಪಾರ್ಕ್ ಇದೆ. 100 ಎಕರೆಲ್ಲಿ 10 ಪಾರ್ಕ್ ಇದೆ.
ಓಕೆ, ಮತ್ತು ರೋಡೆಲ್ಲ ಎಷ್ಟು ಫೀಟ್ ಕೊಟ್ಟಿದ್ದೀರಾ ಇಲ್ಲಿ ತೋರು?
10ರಿಂದ 12 ಪಾರ್ಕ್ ಇದೆ. ಇದು 50 ಅಡಿ ರೋಡ್ ಇದೆ. ಇದು
ಇದೆಲ್ಲ ನೋಡ್ತಾ ಇದ್ರಲ್ಲ ಸ್ನೇಹಿತರೆ, 50 ಅಡಿ ರೋಡು.
50 ಅಡಿ ರೋಡು.
Okay,
ಮತ್ತು ಫುಟ್ಪಾತಲ್ಲೆಲ್ಲ ನೋಡಿ ಇಂಟರ್ಲಾಕಿಂಗ್ ಹಾಕಿದ್ದೀವಿ.
interlocking, water facilities already ಇದೆ,
ಆಲ್ರೆಡಿ ಒಳಗಡೆ ಎಕ್ಸಿಸ್ಟಿಂಗ್ ವಾಟರ್ ಫೆಸಿಲಿಟಿ ಇದೆ.
ಮತ್ತು ಪವರ್ ಫೆಸಿಲಿಟೀಸ್ ಕೂಡ ಇದೆ.
ಪವರ್ ಫೆಸಿಲಿಟಿ ನೋಡಿ ನೀವೇ ನೋಡ್ತಾ ಇದ್ದೀರಲ್ವಾ, ಆಲ್ರೆಡಿ ಇದೆ.
ಹಾಂ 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 ಓಕೆ.
ಮತ್ತು ಇವಾಗ ನಾವು 8th ಫೇಸ್ಗೆ ಏನು ಕೊಡ್ತಾ ಇದ್ದೀವಿ ಅಂತ ಹೇಳಿದ್ರೆ RCC road ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಇದು ಟಾರ್ ರೋಡ್ ಹಾಕಿದ್ವಿ ಆ ಟೈಮಲ್ಲಿ, ಇವಾಗ RCC road ಕೊಡ್ತಾ ಇದ್ದೀವಿ.
ಹ್ಞೂ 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 ಹ್ಞೂ
ಮತ್ತು ಕೇಬ್ಲಿಂಗ್ ಎಲ್ಲ ಅಂಡರ್ಗ್ರೌಂಡ್ ಕೇಬಲ್ ಕೊಡ್ತಾ ಇದ್ದೀನಿ. ಯಾವುದು?
ಅಂಡರ್ಗ್ರೌಂಡು 8 ಫೇಸಲ್ಲಿ.
ಹೌದು, 8th ಫೇಸ್ಗೆ. ಹೌದೌದು.
ಈಗ ಆಲ್ಮೋಸ್ಟ್ BMRDA ರೂಲ್ಸ್ ಅಲ್ವಾ ಗೌರ್ಮೆಂಟ್ದು, Under ಗ್ರೌಂಡಲ್ಲೇ ಕೊಡಬೇಕಂತ.
ಅಂದರೆ 100 ಮನೆಗೆ ಒಂದು BMRD rules. ಒಂದು 30-40 ಮನೆಗೆ ಒಂದೇ ಟ್ರಾನ್ಸ್ಫಾರ್ಮರ್. ಅವ್ರು ಎಲ್ಲೇ ಟ್ರಿಪ್ ಆದರೆ ಇಲ್ಲೇ ಹೋಗ್ಬಿಡ್ತದೆ ಅವ್ರದ್ದು.
ಓಕೆ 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 ಹ್ಞೂ ಹ್ಞೂ
ಕಂಬದಲ್ಲಿ ಫೀಸ್ ಗೀಸ್ ಹೋಗಂಗಿಲ್ಲ, ದೊಡ್ಡ ಟ್ರಾನ್ಸ್ಫಾರ್ಮರ್ ಥರ ಆಗುತ್ತೆ. ಅದರಲ್ಲಿ ನಾವು ಈಗ ಇದು ಮಾಡಿದ್ವಿ.
ಓಕೆ, ಇಷ್ಟ ಆಯಿತು.
ಹೌದು.
ಮತ್ತು ಈಗ ಅಡ್ವಾನ್ಸ್ ಬುಕ್ಕಿಂಗ್ ಎಷ್ಟು ಇಡ್ತಾ ಇದ್ದೀರಾ ಇಲ್ಲಿ?
1 ಲಕ್ಷ ರೂಪಾಯಿ ಇಡ್ತಾ ಇದ್ವಿ ಬುಕ್ಕಿಂಗ್.
1 ಲಕ್ಷ ರೂಪಾಯಿ ಅಡ್ವಾನ್ಸ್ ಬುಕ್ಕಿಂಗು.
ಹೌದು,
ಲೀಗಲ್ ಡಾಕ್ಯುಮೆಂಟ್ ತಗೊಂಡೋಗ್ಲಿ, ಚೆಕ್ ಮಾಡಿಸ್ಕೊಳ್ಳಿ, ಅದಾದ ನಂತರ ಏನು ಮುಂದಿನ ಪ್ರೊಸೀಜರ್ ಇದೆ ಅದಾಗಲಿ.
ಚೆಕ್ ಮಾಡಲಿ ಏನಿದೆ ಅದು ಓಕೆ. ಅದು ಮಾಡಿದ್ರೆ ಹತ್ತಿರ 15 ದಿವಸದಲ್ಲಿ ಅವರು 25% ಅಗ್ರಿಮೆಂಟ್ ಮಾಡಬೇಕಾಗುತ್ತೆ.
ಹ್ಞೂ ಹ್ಞೂ
ಮತ್ತು ಬ್ಯಾಂಕ್ ಲೋನ್ ಮಾಡಿಸ್ಕೊಡ್ತೀವಿ. 2 ತಿಂಗಳಲ್ಲಿ ರಿಜಿಸ್ಟ್ರೇಷನ್ ಆಗುತ್ತೆ.
ಎಷ್ಟು ಪರ್ಸೆಂಟೇಜ್ ಮಾಡಿಸ್ಕೊಡ್ತೀರಾ ಬ್ಯಾಂಕ್ ಲೋನು?
ಅಪ್ ಟು 70ರಿಂದ 80% ಮಾಡಿಕೊಡ್ತೀವಿ,
70ರಿಂದ 80% ಲೋನ್ ಕೂಡ ಮಾಡಿಸ್ಕೊಡ್ತೀರಾ ಅಲ್ವಾ ಸರ್?
ಮಾಡಿಸ್ಕೊಡ್ತೀವಿ. ಹೌದು,
ಅಮ್ಯುನಿಟೀಸ್ ಬಂದರೆ ಸುಮಾರು 10 ಪಾರ್ಕ್ಗಳು ಕೊಟ್ಟಿದ್ದೀರಾ. ಆ ಪಾರ್ಕ್ ಅಂದರೆ ಎಲ್ಲರೂ ಪಾರ್ಕ್ ಕೊಡ್ತಾರೆ, ಪಾರ್ಕ್ ಒಳಗಡೆ ಕೂಡ ತುಂಬ ಡಿಫ್ರೆಂಟ್ ಡಿಫ್ರೆಂಟಾಗಿ ಕೊಟ್ಟಿದ್ದೀರಾ.
ಹತ್ತು ಹತ್ತು ಎಲ್ಲ ನೋಡಿ ಬೇಕಾದ್ರೆ.
ಗೇಮಿಂಗ್ ಆಗಿರ್ಬೋದು.
ಯಾಕಂದರೆ ಈ ವಯಸ್ಸಾಗಿರೋರಿಗೆ ವಾಕಿಂಗ್ ಮಾಡೋದಕ್ಕೆ, ಮಕ್ಕಳ ಅಲ್ಲ, ವಯಸ್ಸಾಗಿರೋರ್ ಮಕ್ಕಳಿಗೆ ವಾಕಿಂಗ್ ಮಾಡೋಕ್ಕೆ, ಮತ್ತು ಮಕ್ಕಳಿಗೆ ಬೇಕಂದರೆ ಅವ್ರಿಗೊಂದು ಆಡೋಕ್ಕೆಲ್ಲ ಮಕ್ಳು ಜಾಗ ಬೇಕಾಗುತ್ತಲ್ವ, ಅವ್ರಿಗೂ ಕೊಟ್ಟಿದ್ದೀವಿ.
ಬನ್ನಿ ಹಾಗೆ ತೋರಿಸ್ಬಿಡೋಣ ನೋಡಿ ಸ್ನೇಹಿತರೆ. ಹ್ಞೂ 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 ಪಾರ್ಕ್ ನಂಬರ್ 3 ಇಲ್ಲೂ ಕೂಡ ಬೋರ್ಡ್ ಹಾಕ್ಬಿಟ್ಟಿದ್ದೀರಾ.
ಹೌದು ಹೌದು ಹೌದು.
ಹಾಂ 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 ಓಕೆ, ಇದೆಲ್ಲ ಗಿಡಗಳು ಎಲ್ಲ ಹಾಕಿದಿರಲ್ಲ ಸರ್, ಅಂದರೆ ಒಂಥರ ಪ್ಲೇ ಗೇಮ್ ಥರ ಇರಲಿ ಮಕ್ಕಳಿಗೂ ಕೂಡ ಅನ್ನೋ ಥರ ಕಾನ್ಸೆಪ್ಟು.
ಹೌದು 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 ಹೌದು, ಪ್ಲೇ ಗೇಮ್ ಥರ ಇರಲಿ ಅಂತ.
ಹಾಂ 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 ಓಕೆ, ಇಲ್ಲೆಲ್ಲ ನೀರು ಬಿಡಲ್ವಾ ನೀವಿನ್ನು?
ಹೌದು, ಬಿಡ್ತೀವಿ ಅದು ಆ್ಯಕ್ಚುಲಿ. ಯಾಕಂದರೆ ಇವಾಗ ಏನಂದರೆ ಈ ನಾಯಿಗಳು ಬಿದ್ದೋಗ್ಬಿಟ್ರೆ ಇದಾಗ್ಬಿಡ್ತವೆ.
ಹಾಂ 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 ನೋಡಿ ಸ್ನೇಹಿತರೆ, ಇಲ್ಲಿ ನೋಡಿ, ನೋಡ್ತಾ ಇರ್ಬೋದು, ಇದು ಕೂಡ ನೀರು ಬಿಡ್ತಾರೆ ಇನ್ನೊಂದು ಸ್ವಲ್ಪ ದಿನ ಆಲ್ಮೋಸ್ಟ್ ಎಲ್ಲ ಆದಮೇಲೆ ಅದೇನು ಸೇಫ್ಟಿ ಮೆಜರ್ಮೆಂಟ್ ತೊಗೋಬೇಕು ಆ ಥರ ತಗೊಂಡಾದ್ಮೇಲೆ ಮಾಡ್ತೀರಲ್ವ ಸರ್?
ಯಾವ ಬೇರೆ ಟೈಮಲ್ಲೆಲ್ಲ ಬಿಡ್ತೀವಿ ಇದ್ರಲ್ಲಿ. ಹಾಂ ಹಾಂ ಮಾಡ್ಕೊಂಡು ಅದು ಮಾಡ್ತಾಯಿದ್ದೀವಿ. ಹೌದೌದು
ಓಕೆ, ಮತ್ತು ನೋಡಿ 10 ಪಾರ್ಕ್ ಕೊಡೋದಲ್ಲ, ಈ ಥರ ಫೆಸಿಲಿಟೀಸ್ ಕೊಟ್ಟು ಒಳ್ಳೆ ಎಷ್ಟು ಒಂಥರ ಅದ್ಭುತವಾಗಿ ಪಾರ್ಕ್ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು ನೀವು.
ಹೌದು.
ಮರ ಗಿಡಗಳಾಗಿರ್ಬೋದು. ಮತ್ತು ವಾಟರ್ ಫೆಸಿಲಿಟೀಸ್ ಅಂದರೆ ಎಷ್ಟು ಕೊಟ್ಟಿದ್ದೀರಾ ಸರ್ ಕೆಪಾಸಿಟಿ?
ವಿಜಯ್ ನೋಡಿ, ಓವರ್ ಹೆಡ್ ಟ್ಯಾಂಕ್ 1.5 ಲಕ್ಷ ಲೀಟ್ರ್ ಕೊಟ್ಟಿದ್ದೀವಿ.
1.5 ಲಕ್ಷ ಲೀಟ್ರು,
ಸಂಪು ಕೆಳಗಡೆ 3.5 ಲಕ್ಷ ಕೊಟ್ಟಿದ್ದೀನಿ.
3.5 ಲಕ್ಷ ಸಂಪ್ ಕೂಡ,
24 ಗಂಟೆ ನೀರಿನ ಸೌಲಭ್ಯ ಇದೆ ಅವ್ರಿಗೆ.
ನೀರಿನ ಸೌಲಭ್ಯ ಕೂಡ ಇರುತ್ತೆ.
ಹೌದೌದು.
ಲೋನ್ ಕೂಡ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ರೆ.
ಮತ್ತು ಲೋನು ಮಾಡಿಸ್ಕೊಡ್ತಾರೆ. ಸ್ಕೂಲ್ ಇಲ್ಲಿಂದ ಒಂದು ಅರ್ಧ ಕಿಲೋಮೀಟರ್ ಸ್ಕೂಲ್ ಇದೆ, ವಾಗ್ದೇವಿ ಸ್ಕೂಲ್ ಇದೆ, ಮತ್ತು ರವಿಶಂಕರ್ ಆಶ್ರಮ ಇದೆ, ಇಂಡಸ್ ಸ್ಕೂಲ್ ಇದೆ, ಎಲ್ಲ ತುಂಬ ಒಳ್ಳೆ ದೊಡ್ಡ ದೊಡ್ಡ ಸ್ಕೂಲ್ಗಳೆಲ್ಲ ಇದ್ದಾವೆ.
ಹಾಂ ಹಾಂ ಹ್ಞೂ ಹ್ಞೂ
ಹಾಸ್ಪಿಟ್ಲ್ಗಳು ಅಂತ ಹೇಳಿದ್ರೆ ನೋಡಿ, ಇಲ್ಲಿಂದ ಸಂಜಾನ್ಸ್ ಇದೆ, ಕೊಲಂಬಿಯಾ ಹಾಸ್ಪಿಟ್ಲ್ ಇದೆ, ಎಲ್ಲ ಥರ ಅನುಕೂಲ ಇದೆ.
ಹ್ಞೂ ಹ್ಞೂ
ವಿಧಾನಸೌಧ ಕರೆಕ್ಟಾಗಿ 27 ಕಿಲೋಮೀಟ್ರ್ ನಮ್ಮ ಸೈಟ್ಗೆ.
27 ಕಿಲೋಮೀಟ್ರು.
ಹೌದು ಹೌದು ಹೌದು.
ಓಕೆ.
ಮತ್ತು ಇನ್ನೊಂದು ಏನಾಗುತ್ತೆ ಅಂತ ಹೇಳಿದ್ರೆ, ನಿಮ್ಗೆ ಇಲ್ಲಿ ಫ್ರೆಶ್ ಆಗಿರೋ ತರಕಾರಿ ಸಿಗ್ತದೆ, ರೈತರಿಂದ ಬೆಳೆದಿರೋ ತರಕಾರಿಗಳು ಫ್ರೆಶ್ ಆಗಿ.
ಹ್ಞೂ ಹ್ಞೂ
ಹಸು ಹಾಲು ಸಿಗ್ತದೆ, ಹಾಲು ಕರ್ಕೊಂಬಂದು ಇಲ್ಲೇ ಕೊಡ್ತಾರೆ, ಪಾಕೆಟ್ ಹಾಲಲ್ಲ.
ಹ್ಞೂ ಇಲ್ಲೇ ಡೈರೆಕ್ಟಾಗಿ ಬಂದು.
ಪಾಕೆಟ್ ಹಾಲು ಬರುತ್ತೆ, ಹಸು ಹಾಲು ಬೇಕಾ ಸಿಗುತ್ತೆ ಇಲ್ಲಿ ಫ್ರೆಶ್.
ಹಾಂ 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 ಹಾಂ
ಹೌದು, ಇನ್ನೇನು ಬೇಕು ಹೇಳಿ ಅವ್ರಿಗೆ?
ಅಷ್ಟೇ ಅಮ್ಯುನಿಟೀಸ್ ಏನೇನು ಬೇಕೋ ಅದು ಕೊಟ್ಟಿದ್ದೀರಾ, ಡೆವಲಪ್ಮೆಂಟ್ಸು.
ಆರೋಗ್ಯವಾಗಿ ನೋಡಿ, ವಿತೌಟ್ ಪೊಲ್ಯೂಷನ್ ಏನಿಲ್ಲ.
ಹ್ಞೂ ಹ್ಞೂ
ಇಲ್ಲಿ ಬಂದರೆ ಆರಾಮಾಗಿ ಮನೆ ಕಟ್ಕೊಂಡು ಎಲ್ಲ ಇದೆ, ಎಲ್ಲ ಇದೆ.
ಬಸ್ ಫೆಸಿಲಿಟೀಸು, ಕ್ಯಾಬ್ಸು ಎಲ್ಲ ಇದೆಯಲ್ಲ?
ಸ್ವಿಗ್ಗಿ ಬರುತ್ತೆ, ಝೊಮ್ಯಾಟೊ ಬರುತ್ತೆ, ಎಲ್ಲ ಥರ ಬರ್ತದೆ ಇದರಲ್ಲಿ.
ಹಾಂ ಓಕೆ.
ಹೌದು
ಈಗ ಯೂಶ್ವಲಾಗಿ ನೀವು ಹೇಳೋ ಪ್ರಕಾರ ಈಗ 8th ಫೇಸಲ್ಲಿ ಅಷ್ಟೇ ಖಾಲಿ ಇರ್ತಕ್ಕಂಥದ್ದು, ಅದರಲ್ಲೂ 40 ಸೈಟ್ ಸೋಲ್ಡು, ಇನ್ನು 60 ಸೈಟ್ಗಳು ಮಾತ್ರ ಸೇಲ್ಗಿದ್ದಾವೆ ಅಲ್ವಾ ಸರ್?
ಹೌದು, ಸೇಲ್ಗಿದ್ದಾವೆ. ಹೌದು ಹೌದು.
ಈಗೇನು ಸ್ಕ್ವೇರ್ ಫೀಟ್ ರೇಟ್ ಕೊಡ್ತಾ ಇದ್ದೀರಾ?
3,000ರಿಂದ 3,500ರಿಂದ 4,000 ಕೊಡ್ತಾಯಿದ್ದೀವಿ, 1,000 ರೂಪಾಯಿ ಕೊಡ್ತಾ ಇದ್ದೀವಿ.
3,500ದಿಂದ 4,000 ರೂಪಾಯಿ ಸ್ಕ್ವೇರ್ ಫೀಟು.
ಹೌದೌದು.
ಅಂದರೆ ಡಿಪೆಂಡ್ ಆನ್ ಕಾರ್ನರ್ ತೊಗೊಂಡ್ರೆ ಈ ರೇಟು.
ಅಲ್ಲ, ಕೆಲವೊಂದು 100 ಫೀಟ್ ರೋಡ್ಗಿರೋವೆಲ್ಲ ಸ್ವಲ್ಪ 4,000 ರೂಪಾಯಿ ಹೇಳ್ತಾ ಇದ್ದೀವಿ.
ಹಾಂ
ಒಳಗಡೆ ಇರೋದೆಲ್ಲ ಒಂದು 3,500 ಹೇಳ್ತಾ ಇದ್ದೀವಿ.
ಹ್ಞೂ
ಅದರಲ್ಲಿ ನಿಮ್ಮ ಚಾನೆಲ್ ಕಡೆಯಿಂದ ಬಂದರೆ ಒಂದು 100 ರೂಪಾಯಿ ಡಿಸ್ಕೌಂಟ್ ಕೊಡೋಣ, ಗ್ಯಾರಂಟಿ ಕೊಡ್ತೀವಿ.
ಡಿಸ್ಕೌಂಟು ಕೂಡ ಕೊಡ್ತೀರಾ? ಅಂದರೆ 3,500 ರೂಪಾಯಿ ಕೊಡ್ತಕ್ಕಂಥದ್ದು 3,400 ಕೊಡ್ತೀರಾ, 4,000 ರೂಪಾಯಿ ಕೊಡ್ತಕ್ಕಂಥದ್ದನ್ನ 3,900 ರೂಪಾಯಿ ಕೊಡ್ತೀರಾ ಅಲ್ವಾ?
ಹೌದು, ಕೊಡ್ತೀವಿ ಕೊಡ್ತೀವಿ ಕೊಡ್ತೀವಿ.
ಇಷ್ಟು ಆಫರಲ್ಲಿ ಕೊಡ್ತಾ ಇದ್ದೀರಾ.
ಹೌದು.
ಓಕೆ, ನಿಮ್ಮನ್ನು ಮೀಟ್ ಆಗಬೇಕಂದ್ರೆ ಯಾವ ಆಫೀಸಿಗೆ ಬರಬೇಕು?
ನೋಡಿ, ಇಲ್ಲಿ ಆಲ್ರೆಡಿ ನಮ್ಮ ಸೈಟಲ್ಲಿ ಸೇಲ್ಸ್ ಆಫೀಸ್ ಇದೆ.
ಹ್ಞೂ ಹ್ಞೂ
ಇಲ್ಲಿ ಬೇಕಾದರೆ HSR ಲೇಔಟಲ್ಲಿ ನಮ್ಮ ಕಾರ್ಪೊರೇಟ್ ಆಫೀಸ್ ಇದೆ.
ಹ್ಞೂ ಹ್ಞೂ ಸಾಯಿ ರಿನೇಟ್ ಪ್ರಾಜೆಕ್ಟ್ ಪ್ರೈವೇಟ್ ಲಿಮಿಟೆಡ್ ಅಲ್ಲೂ ಕೂಡ ಇದೆ, ಇಲ್ಲೂ ಕೂಡ ಇದೆ.
ಈ ಎರಡು ಜಾಗದಲ್ಲಿ. ಹೌದು, ಇಲ್ಲೂ ಕೂಡ ಇದೆ. ಎರಡು ಕಡೆ ನಾವು ಇದು ಮಾಡ್ಕೋಬೋದು.
ಓಕೆ, ಮತ್ತು ಎಂಟ್ರೆನ್ಸಲ್ಲಿ ಆರ್ಚ್ ಕೂಡ ಇದೆ, ಮತ್ತು ಗನ್ಮ್ಯಾನು ಎಲ್ಲ ಇದ್ದಾರೆ.
ಗನ್ಮ್ಯಾನ್ 24 ಗಂಟೆ ಗನ್ಮ್ಯಾನ್ ಇರ್ತಾರೆ, ಸೆಕ್ಯೂರಿಟಿ ಗಾರ್ಡ್ಸ್ ಇರ್ತಾರೆ, ಅವರು ಪ್ಯಾಟ್ರೋಲ್ ಮಾಡ್ತಾ ಇರ್ತಾರೆ, ಟೋಟಲ್ ಇದು ಸುತ್ತ ಹೊಡಿತಾ ಇರ್ತಾರೆ, ಅದಕ್ಕೇನು ತೊಂದರೆ ಇಲ್ಲ.
ಹಾಂ ಹಾಂ ಹ್ಞೂ ಹ್ಞೂ
24 ಗಂಟೆ ನೀರಿನ ವ್ಯವಸ್ಥೆ ಇದೆ.
ಹ್ಞೂ ಹ್ಞೂ ಓಕೆ, ಮತ್ತು ಸುತ್ತಮುತ್ತ ಮಾರ್ಕೆಟ್ ಪ್ರೈಸ್ ಅಂತ ಬಂದರೆ ಹೇಗಿದೆ ಸರ್?
ಇನ್ನೇನು ಬೇಕು ಹೇಳಿ ಅವರು.
ಸುತ್ತಮುತ್ತ ಇರೋರೆಲ್ಲ ಎಷ್ಟು ಸೇಲ್ ಮಾಡ್ತಾ ಇದ್ದಾರೆ?
ಸರ್, ಸುತ್ತಮುತ್ತಲೆಲ್ಲ 4,000 4,500 ಮಾರ್ತಾರೆ. ನಮಗೆಲ್ಲ ಸುತ್ತಮುತ್ತಲಿಗೆ ನಮ್ಮ ಲೇಔಟು ತುಂಬ ಕಡಿಮೆ ರೇಟು, ರೇಟಿಗೂ.
ತುಂಬ ಕಡಿಮೆ ರೇಟು. ಓಕೆ, ಮತ್ತು SR value ಅಂತ ಬಂದರೆ?
SR ಬಂದರೆ 2000 800 ರೂಪಾಯಿ ಇದೆ.
2800 ರೂಪಾಯಿ ಇದೆ ಸರ್ ವ್ಯಾಲ್ಯೂ.
ಹೌದು ಹೌದೌದು,
ಆರಾಮ್ಸೆ ಇವತ್ತು ತಗೊಂಡು ನಾನು ನಾಳೆನೇ ಮಾರ್ತೀನಿ ಅಂದ್ರೂ ಒಂದು ರೇಂಜಿಗೆ ದುಡ್ಡು ಬರೋದ್ರಲ್ಲಿ ಡೌಟ್ ಬೇಡ ಅಲ್ವಾ?
ಬರುತ್ತೆ, ಡೌಟ್ ಏನಿಲ್ಲ. ಮತ್ತು ಇನ್ನೊಂದು ರೇರಾ ಅಕೌಂಟಲ್ಲಿರೋದ್ರಿಂದ ಏನು ಎಸ್ಕ್ರೋ ಅಕೌಂಟ್ಗೆ ಹೋಗುತ್ತೆ. ಏನು ಡೆವಲಪ್ಮೆಂಟ್ ಇಲ್ಲದ್ರೆ ನಾವೇನು ಮಿಸ್ಯೂಸು ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಟೋಟ್ಲ್ ಅದೆಲ್ಲ ಡೆವಲಪ್ಮೆಂಟು ನಾವು ಕ್ವಾರ್ಟರ್ಲಿ ಫೈಲ್ ಮಾಡಿದ್ರೆ ನಮ್ಮ ಪೇಮೆಂಟೆಲ್ಲ ರಿಲೀಸ್ ಮಾಡ್ಕೊಳ್ಳೋಕ್ಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಕ್ಲಿಸ್ಟರ್ ಕ್ಲಿಯರ್ ಆಗಿದೆ. ಮತ್ತು ನಮ್ಮ ಪ್ಯಾನಲ್ ಅಡ್ವೊಕೇಟ್ಸ್ ಎಲ್ಲ ಚೆಕ್ ಮಾಡಿ ನಮ್ಮ bank loan approve, project approve ಮಾಡಿಕೊಟ್ರು.
ಯಾವ ಖಾತಾ ಅಂದರೆ ಇನ್ನೊಂದು ಸರಿ ಹೇಳಿ.
ಈ ಖಾತಾ
ಈ ಖಾತಾ BMRDA approved, RERA approved, ಈ ಖಾತಾ ಬರುತ್ತೆ ಅಲ್ವಾ ಸರ್?
ಅಪ್ರೂವ್ಡು, ಈ ಖಾತಾ, ಈ ಖಾತಾ. ಹೌದು ಹೌದು ಹೌದು.
ಲೋನು ಕೂಡ ಆಗುತ್ತೆ ಅಂತ ಹೇಳಿದ್ರೆ. ಓಕೆ,
ಅವರು ಸೈಟ್ ತೊಗೊಳ್ಳೋದು ತೊಗೊಳ್ದಿರೋ ಬೇಡ, ಅಟ್ಲೀಸ್ಟ್ ನಮ್ಮ ಸಾಯಿ ಮೆಟ್ರೋ ಸಿಟಿಗೆ ಒಂದ್ಸರಿ ಒಮ್ಮೆ ಭೇಟಿ ಕೊಡೋಕ್ಕೆ ಕೇಳ್ರಿ, ಬರಲಿ.
ಭೇಟಿ ಕೊಡಲಿ.
ತೊಗೊಳ್ಳೋದು ಬಿಡೋದು ಅವ್ರ ಸೆಕೆಂಡ್ರಿ, ಅವರೆಲ್ಲರ ಫಸ್ಟ್ ಈ ಲೇಔಟ್ಗೆ ಒಂದ್ಸರಿ ಬಂದು ನೋಡ್ಬೇಕು ನಮಗೆ. ಅದು ನಮ್ಮ ಗ್ರಾಹಕರಲ್ಲಿ ಹೇಳ್ತಾ ಇರೋದು. ಬೇರೆಯವ್ರು ಮಾಡಿರೋದು ಅದು ಮಾಡಿರೋದಲ್ಲ, ನಾವೇನು ಮಾಡಿದ್ದೀವಲ್ಲ, ನಾವು ಕಣ್ಣನ್ನ ತೋರಿಸಿದ್ದೀವಿ ಮಾಡಿರೋದು. ಆಲ್ರೆಡಿ 70 ಎಕರೆ ಕಂಪ್ಲೀಟ್ ಮಾಡಿದ್ದೀನಲ್ವ ವಿಜಯ್, ಅದರಿಂದನೇ ಬಂದು ನೋಡಲಿ ಅಟ್ಲೀಸ್ಟು.
ಸುಮಾರು 15 ವರ್ಷದಿಂದ ಮಾಡಿದ್ದು ಅಂತ ಹೇಳಿದ್ರಿ.
ಹೌದು, ಆವಾಗ 900 ರೂಪಾಯಿ ಸ್ಟಾರ್ಟ್ ಮಾಡಿದ್ವಿ, 900 ಆವಾಗ ಅಷ್ಟು ಬೆಳೆದಿದೆ.
ಆವಾಗ ಎಷ್ಟು ರೇಟಿಗೆ ಕೊಡ್ತಾ ಇದ್ರಿ ಸರ್ ಈ ಲೇಔಟಲ್ಲಿ ಅವಾಗ? ಇವಾಗ ಅಷ್ಟು ಬೆಳೆದಿದೆ. ಈಗ ಮನೆ ಕಟ್ಕೊಂಡ್ರೆ ನಾಳೆ ಮಾರ್ತೀನಿ ಅಂದ್ರೂ ಈ ರೇಟ್ಗೆ ಹೋಗುತ್ತದು.
1.5 ಕೋಟಿ 2 ಕೋಟಿ 1.5 ಕೋಟಿ ಹೇಳ್ತವ್ರೆ ಮನೆ ಅಲ್ಲಿ ಕಟ್ಟಿರೋದೊಂದು.
ಹಾಂ ಹಾಂ ಅದನ್ನು
ಇವಾಗ ನಾವೇ ಮನೆ ವಿಲ್ಲ ಮಾಡಿಕೊಡ್ತಾ ಇದ್ದೀವಲ್ಲ, ಒಂದು ಕಾಲಿಂದ 1.5 ಕೋಟಿ 2 ಕೋಟಿ ಆ ಥರ ಮಾರ್ತಾಯಿದ್ವಿ.
ಹಾಂ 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 ಈಗ ಇನ್ವೆಸ್ಟ್ಮೆಂಟ್ ಮಾಡ್ತಕ್ಕಂಥವ್ರಿಗೆ ಈಗ ಅಟ್ ಪ್ರೆಸೆಂಟ್ ಈಗಿನ ಡೇಟಿಂದ ತಗೊಂಡ್ರೆ ಇನ್ನು ಎಷ್ಟು ವರ್ಷದಲ್ಲಿ ಡಬಲ್ ಆಗ್ಬೋದು, ಏರಿಕೆ ಕಾಣ್ಬೋದು?
3 ವರ್ಷ 4 ವರ್ಷದಲ್ಲಿ ಡಬಲ್ ಆಗಿಬಿಡುತ್ತೆ, 100ಕ್ಕೆ 100% ಆಗುತ್ತೆ.
3ರಿಂದ 4 ವರ್ಷದಲ್ಲಿ ಡಬಲ್ ಆಗುತ್ತೆ. ಓಕೆ, 3,500 ರೂಪಾಯಿಂದ 4,000 ರೂಪಾಯಿ ಸ್ಕ್ವೇರ್ ಫೀಟು ಸ್ನೇಹಿತರೆ. ಯಾರೆಲ್ಲ ನೋಡ್ತಾ ಇದ್ರು ಡಿಸ್ಪ್ಲೇ ಮೇಲಿರೋ ನಂಬರ್ಗೆ ಫೋನ್ ಮಾಡಿ, ಇಲ್ಲ ಡೈರೆಕ್ಟಾಗಿ ಅಡ್ರೆಸ್ ಕೊಟ್ಟಿರ್ತೀನಿ, ಇಲ್ಲಿ ಕೂಡ ಡೈರೆಕ್ಟಾಗಿ ವಿಸಿಟ್ ಮಾಡ್ಬೋದು. ಇಲ್ಲಿ HSR ಲೇಔಟಲ್ಲಿ ನಿಮ್ಮ ಆಫೀಸಿಗೆ ಕೂಡ ಬರ್ಬೋದು ಅಲ್ವಾ ಸರ್?
ಕೂಡ ಅಲ್ಲಿ ಕೂಡ ವಿಸಿಟ್ ಮಾಡ್ಬೋದು. ಹೌದು,
ಓಕೆ, ಅಲ್ಲಿಗೆ ಬಂದರೂ ಕೂಡ ಇಲ್ಲಿ ಕರ್ಕೊಂಬರ್ತೀರಾ ಅಲ್ಲಿಂದ?
ಸೈಟ್ ವಿಸಿಟ್ ಮಾಡಿ ಕರ್ಕೊಂಡ್ಬರ್ತೀವಿ. ಏನು ನೆಗೋಷಿಯೇಷನ್ ಮಾತಾಡೋಕ್ಕೆ ಬರಬೇಕಂದ್ರೆ ಇಲ್ಲಿ ನಮ್ಮ ಸೇಲ್ಸ್ ಆಫೀಸ್ ಇದೆ, ಅಲ್ಲಿ ಬೇಕಾದ್ರೆ ಸಿಟಿಗೆ ಹತ್ರ ಇರೋರು ಬೇಕಾದ್ರೆ ಅಲ್ಲಿ ಬರ್ತಾರಂದ್ರೆ ಅಲ್ಲೂ ಬರ್ಬೋದು.
ಎರಡು ಕಡೆ ಯಾವ ಕಡೆ ಬೇಕಾದರೂ ಬರ್ಬೋದು.
ಎರಡು ಕಡೆ ಯಾರಿಗೆ ಕಸ್ಟಮರ್ ಅನುಕೂಲ ಎಲ್ಲಿದೆ ಆ ಕಡೆ ಬೇಕಾದ್ರೆ ಬಂದು ಮಾತಾಡ್ಕೊಂಡು ಹೋಗ್ಬೋದು.
ಓಕೆ, ನೋಡಿ ಸ್ನೇಹಿತರೆ, ಲೀಗಲ್ ಡಾಕ್ಯುಮೆಂಟ್ ತೊಗೊಳ್ಳಿ, ಒಬ್ಬರಲ್ಲ ಅಂದರೆ ಇಬ್ಬರು ಲಾಯರ್ ಹತ್ರ ಚೆಕ್ ಮಾಡಿಸ್ಕೊಳ್ಳಿ. ಅದಾದ ನಂತರ ಅದೇನಿದೆಯೋ ಅಡ್ವಾನ್ಸ್ ಪೇ ಮಾಡಿಬಿಟ್ಟು ಅದು ಮುಂದುವರಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮ ದುಡ್ಡು ನೀವು ಜವಾಬ್ದಾರಿಯಾಗಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಕೊನೆಯದಾಗಿ ಏನು ಹೇಳ್ತೀರಾ ಸರ್?
ದಯವಿಟ್ಟು ನಮ್ಮ ಗ್ರಾಹಕಗಳೊಂದೇ ಇಷ್ಟ, ಫಸ್ಟು ಒಂದ್ಸರಿ ನಾವು ಸಾಯಿ ಮೆಟ್ರೋ ಸಿಟಿಗೆ ಭೇಟಿ ಕೊಡಿ, ಅಷ್ಟು ಭೇಟಿ ಕೊಡಿ.
ಅಷ್ಟೇ, ಅದಾದಮೇಲೆ ಮುಂದಿನ ಗೊತ್ತಾಗುತ್ತೆ.
ಅದಾದಮೇಲೆ ಅವ್ರು ತೊಗೊಳ್ಳೋದು ಬಿಡೋದು ಅವ್ರಿಗೆ ಅವ್ರ ಇಚ್ಛೆ, ಏನು ಡಿಸೈಡ್ ಮಾಡಿ.
ಏನೂ ಕೊಡಬೇಡಿ ದುಡ್ಡು, ನೋಡಿ ಅದಾದಮೇಲೆ ಡಿಸೈಡ್ ಆಗಿ.
ಯಾಕಂದರೆ ತೊಗೊಳ್ಳೋದು ಬಿಡೋದು ಅವ್ರ ಇಚ್ಛೆಗೆ ಬರುತ್ತೆ. ನಮಗೇನಂದ್ರೆ ಬಂದು ಒಂದ್ಸರಿ ನಾವು ಏನು ಕೆಲಸ ಮಾಡಿದ್ದೀವಿ, ನಾವು ಏನು ಹೇಳಿದ್ದೀವಲ್ಲ, ಅಟ್ಲೀಸ್ಟ್ ಅವ್ರಿಗೆ ಹೇಳ್ತಾ ಇರೋದು ನಿಜಾನ ಸತ್ಯನ ಅಂತ ನೋಡೋಕ್ಕಾದ್ರೆ ಒಂದ್ಸರಿ ಬನ್ನಿ ಕಸ್ಟಮರ್, ಆಮೇಲೆ ಡಿಸೈಡ್ ಮಾಡಲಿ.
<laughs> ಹೌದು.
ಹೌದು, thank you, thank you, thank you Vijay, thank you, thank you Vijay.
Okay sir, thank you so much ಇಷ್ಟೊತ್ತು ಟೈಮ್ ಕೊಟ್ಟು ಇಷ್ಟೆಲ್ಲ ಡೀಟೇಲ್ಸ್ನ ತಿಳಿಸ್ಕೊಟ್ಟಿದ್ದಕ್ಕೆ. ನೋಡಿ, ಯಾರಿಗೆಲ್ಲ ಸಾಯಿ ಮೆಟ್ರೋ ಸಿಟಿಲಿ ಸೈಟ್ ಬೇಕು ಅಂತಕ್ಕಂಥವ್ರಿಗೆ ನೋಡಿ, ನೀವು ಇಲ್ಲಿಗೆ ಒಂದು ಟೈಮ್ ವಿಸಿಟ್ ಮಾಡಿ, ಅಡ್ರೆಸ್ಸು ಕೂಡ ಇದೆ ಡಿಸ್ಕ್ರಿಪ್ಷನಲ್ಲಿ, ಅಲ್ಲೂ ಕೂಡ ನೋಡ್ಕೊಂಡು ಕಾಲ್ ಮಾಡ್ಕೊಂಡು ಬರ್ಬೋದು. Thank you sir, once again thank you, thank you sir.
Okay, thank you, thank you, thank you, thank you, thank you.